ಏನು ನನಗೆ ಸಿಡಿ ಹೊಸಕೋಟೆ ಗ್ರಾಮದಿಂದ ಜನ ಆಶೀರ್ವಾದ ಮಾಡಿ ಕಳಿಸಿ ಅವರೆಲ್ಲ ಆಶೀರ್ವಾದದಿಂದ ನಾನು ಇಲ್ಲಿ ಮೆಂಬರಾಗಿ ಆಯ್ಕೆ ಮಾಡ್ಕೊಂಬಂದೆ. ಆಯ್ಕೆ ಮಾಡ್ಕೊಂಡು ಬಂದಿಂದ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಿಕೊಂಡೇ ಬಂದೆ ನನ್ನ ಕೈಲಾದಷ್ಟು. ಬಟ್ಟು ನಾನೊಬ್ಬ ಸದಸ್ಯನಾಗಿ ಏನೂ ಮಾಡೋಕ್ಕಾಗ್ದಿದ್ದು ಆಗಿದ್ದಿರಲಿಲ್ಲ. ಈಗ ಅಧ್ಯಕ್ಷ ಸ್ಥಾನ ತಾವೆಲ್ಲ ಸೇರಿ ಈ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಹಾಗೂ ನನ್ನೊಂದು ಅಧ್ಯಕ್ಷ ಸ್ಥಾನ ಕೂರಿಸಿದ್ದೀರಾ. ಅಲ್ಲಿ ನನ್ನ ಕ ಕೆಲಸ ಏನಿದೆ ಅಂತ ಫಸ್ಟ್ ಅರ್ಥಕೊಂಡು ಒಳ್ಳೆ ಕಾರ್ಯಕ್ರಮ ಕೊಡೋಣ. ಅದು ಮೊದಲಿಗೆ ಆನೇಕಲ್ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಿಂದ ಏನು ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಪೂರ್ವಭಾವಿ ಯೋಜನೆ ಹಾಕ್ಕೊಂಡಿದ್ವಿ. ಹಾಗಾಗಿ ನಮ್ಮ ಎಮ್ ಎಸ್ ಡಬ್ಲ್ಯೂ ಮತ್ತು ನಮ್ಮ ಕುಮಾರ್ ಸರ್ ಅವರು ಮತ್ತು ನಮ್ಮ ಭೈರಾರೆಡ್ಡಿ ಅವರು ಸಾಕಷ್ಟು ಒಂದು ಹದಿನೈದುಗಳಿಂದ ಹದಿನೈದು ದಿನಗಳಿಂದ ತುಂಬ ಶ್ರಮಪಟ್ಟು ಇದನ್ನೆಲ್ಲ ಒಗ್ಗೂಡಿಸಿ ಸುಮಾರು ಮೂರು ಕಂಟೈನರ್ ಸಲಕರಣೆಗಳು ಏನು ಅವರಿಗೆ ವಿಶೇಷ ಚೇತನರಿಗೆ ಬೇಕಾಗಿರೋಂಥ ಸಲಕರಣೆಗಳು ಮತ್ತು ಹಿರಿಯ ನಾಗರಿಕರಿಗೆ ಸೊಂಟದ ಬೆಲ್ಟು, ಕೈ ಬೆಲ್ಟು ಮತ್ತು ಅವರಿಗೆ ಊರುಗೋಲು ಅಂದರೆ ಸ್ಟಿಕ್ಕು ಇದೆಲ್ಲದನ್ನು ಒದಗಿಸ್ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಇದು ಮಾಡಿದಾಗ ಆಮೇಲೆ ಮತ್ತು ನಮ್ಮ ಇ ಒ ಸಾಹೇಬರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ, ಇಲ್ಲ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿಯಲ್ಲೇ ನಾನು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರೋದ್ರಿಂದ ಇಲ್ಲೇ ಮಾಡೋಣ ಅಂತ ಒಂದು ಪೂರ್ವಭಾವಿ ಒಂದು ಒಂದು ಕಾರ್ಯಕ್ರಮ ಮಾಡಿಕೊಂಡು ಅದ್ರ ಪ್ರಯುಕ್ತ ಇಲ್ಲೇನು ಒಂದು ಒಂದು ಇದನ್ನು ಯೋಜನೆ ಮಾಡಿದ್ವಿ. ಹಾಗಾಗಿ ಎಲ್ಲರೂ ಇದರಲ್ಲಿ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲರೂ ಹಿರಿಯರ ನಾಗ ನಾಗರಿಕರನ್ನ ಮತ್ತು ನನ್ನ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳನ್ನ ಒಟ್ಟುಗೂಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಈ ಈ ದಿನ ಆಯೋಜಿಸಿದ್ವಿ.
ಇಪ್ಪತ್ತೆಂಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆ, ಏನು ನಮ್ಮ ಆ, ವಿಶೇಷ ಆ ಚೇತನರು ಮತ್ತು ಹಿರಿಯ ನಾಗರಿಕರು ಮತ್ತು ಯಾರಿದ್ದರು ಅವರಿಗೆ ಅವಶ್ಯಕತೆ ಇದ್ದಂತಹ ಸಾಧನ ಸಲಕರಣೆಗಳ ಬಗ್ಗೆ ಒಂದು ಆ ಕಳೆದ ಒಂದು ಆರು ತಿಂಗಳಿಂದ ಒಂದು ಸಮೀಕ್ಷೆ ಮಾಡಿ ಅವರಿಗೆ ಅಗತ್ಯವಿದ್ದಂತಹ ಆ ಸಾಧನ ಸಲಕರಣೆಗಳನ್ನು ನಮ್ಮ ಅಲಿಮ್ಕೋ ಸಂಸ್ಥೆಯಿಂದ ಹಾಗೆಯೇ ನಮ್ಮ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ಮಾಡೋ ಮುಖಾಂತರ ಇಂದು ನೂರ ಮೂವತ್ತಾರು ಮಂದಿ ಹಿರಿಯ ನಾಗರಿಕರಿಗೆ ಇವತ್ತು ಏನು ಸಾಧನ ಸಲಕರಣೆಗಳನ್ನು ನೀಡಿದ್ದೀವಿ. ಹಾಗೆಯೇ ನೂರ ಇಪ್ಪತ್ತು ಏನು ವಿಶೇಷ ಚೇತನರಿದ್ದರು ಅವರಿಗೆ ಅವಶ್ಯಕತೆ ಇದ್ದಂತಹ ಯಾವುದೋ ವೀಲ್ ಚೇರ್ ಆಗಿರ್ಬೋದು, ಅದು ಮತ್ತು ಏನು ಬ್ಯಾಟ್ರಿ ಆಪ್ರೇಟೆಡ್ ವೆಹಿಕಲ್ ಆಗಿರ್ಬೋದು, ಆ ಥರನೇ ಅವ್ರಿಗೇನೋ ಆ ಬೆಲ್ಟ್ ಆಗಿರ್ಬೋದು ಅಥವಾ ಹಿಯರಿಂಗ್ ಏಡ್ ಆಗಿರ್ಬೋದು, ಅವ್ರಿಗೆ ಏನು ಅಗತ್ಯತೆ ಇದೆಯೋ ಅಂತಹ ನೂರ ಇಪ್ಪತ್ತು ಮಕ್ಕಳಿಗೆ ಅಥವಾ ನೂರ ಇಪ್ಪತ್ತೊಂದು ಮಂದಿಗೆ ಆ ಸಾಧನ ಸಲಕರಣೆಗಳು ನೀಡಿದ್ವಿ. ಹಾಗೆಯೇ ನಮ್ಮ ಜಿಲ್ಲಾ ಪಂಚಾಯಿತಿಯ ಇಂಡಸ್ಟ್ರೀಸ್ ಮತ್ತು ಕಾಮರ್ಸಿಂದ ಆ ವಿಶೇಷ ಚೇತನರು ಅವರು ಸ್ವಾವಲಂಬನೆಯಾಗಿ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಲವತ್ತು ಜನಕ್ಕೆ ಇಂದು ಸಾಂಕೇತಿಕವಾಗಿ ಆ ಟೈ ಆ ಮಿಷಿನ್ ಆಪರೇಟ್ ಟೈಲರಿಂಗ್ ಮಿಷಿನನ್ನು ನೀಡೋದ್ರ ಮುಖಾಂತರ ಅವರು ಕೂಡ ಸ ನಮ್ಮಂತೆ ಸ್ವಾವಲಂಬನೆ ಜೀವನ ನಡೆಸಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ಒಂದು ಅತ್ಯಂತ ಅತ್ಯಂತ ಒಂದು ಪ್ರಮುಖವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಏನು ಈ ಕಾರ್ಯಕ್ರಮಕ್ಕೆ ಶ್ರಮಿಸಿದಂಥ ಎಲ್ಲ ನನ್ನ we are W S ಮತ್ತು ಎಮ್ ಆರ್ ಡಬ್ಲ್ಯೂ ಪ್ಲಸ್ ಅಲಿಮ್ಕೋ ಸಂಸ್ಥೆ ಮತ್ತು ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸು ಅಂಡ್ ಇಷ್ಟು ಮಟ್ಟಿಗೆ ಅಚ್ಚುಕಟ್ಟಾಗಿ ನೆರವೇರಿಸಿದಂತಹ ಒಂದು ಏನು ಸುರಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Thank you.
Anekal ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಿಂದ ಏನು ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಪೂರ್ವಭಾವಿ ಯೋಜನೆ ಹಾಕ್ಕೊಂಡಿದ್ವಿ. ಹಾಗಾಗಿ ನಮ್ಮ ಎಮ್ ಎಸ್ ಡಬ್ಲ್ಯೂ ಮತ್ತು ನಮ್ಮ ಕುಮಾರ್ ಸರ್ ಅವರು ಮತ್ತು ನಮ್ಮ ಭೈರಾರೆಡ್ಡಿ ಅವರು ಸಾಕಷ್ಟು ಒಂದು ಹದಿನೈದುಗಳಿಂದ ಹದಿನೈದು ದಿನಗಳಿಂದ ತುಂಬ ಶ್ರಮಪಟ್ಟು ಇದನ್ನೆಲ್ಲ ಒಗ್ಗೂಡಿಸಿ ಸುಮಾರು ಮೂರು ಕಂಟೈನರ್ ಸಲಕರಣೆಗಳು ಏನು ಅವರಿಗೆ ವಿಶೇಷ ಚೇತನರಿಗೆ ಬೇಕಾಗಿರೋಂಥ ಸಲಕರಣೆಗಳು ಮತ್ತು ಹಿರಿಯ ನಾಗರಿಕರಿಗೆ ಸೊಂಟದ ಬೆಲ್ಟು, ಕೈ ಬೆಲ್ಟು ಮತ್ತು ಅವ್ರಿಗೆ ಊರುಗೋಲು ಅಂದರೆ ಸ್ಟಿಕ್ಕು, ಇದೆಲ್ಲದನ್ನು ಒದಗಿಸ್ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಇದು ಮಾಡಿದಾಗ ಆಮೇಲೆ ಮತ್ತು ನಮ್ಮ ಇ ಒ ಸಾಹೇಬರು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ, ಇಲ್ಲ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿಯಲ್ಲೇ ನಾನು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರೋದ್ರಿಂದ ಇಲ್ಲೇ ಮಾಡೋಣ ಅಂತ ಒಂದು ಪೂರ್ವಭಾವಿ ಒಂದು ಒಂದು ಕಾರ್ಯಕ್ರಮ ಮಾಡಿಕೊಂಡು ಅದ್ರ ಪ್ರಯುಕ್ತ ಇಲ್ಲೇನು ಒಂದು ಒಂದು ಇದನ್ನು ಯೋಜನೆ ಮಾಡಿದ್ವಿ. ಹಾಗಾಗಿ ಎಲ್ಲರೂ ಇದರಲ್ಲಿ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲರೂ ಹಿರಿಯರ ನಾಗ ನಾಗರಿಕರನ್ನ ಮತ್ತು ನನ್ನ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳನ್ನ ಒಟ್ಟುಗೂಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಈ ಈ ದಿನ ಆಯೋಜಿಸಿದ್ವಿ. ಏನು ನನಗೆ ಸಿಡಿಹೊಸಕೋಟೆ ಗ್ರಾಮದಿಂದ ಜನ ಆಶೀರ್ವಾದ ಮಾಡಿ ಕಳಿಸಿ ಅವರೆಲ್ಲ ಆಶೀರ್ವಾದದಿಂದ ನಾನು ಇಲ್ಲಿ ಮೆಂಬರಾಗಿ ಆಯ್ಕೆ ಮಾಡ್ಕೊಂಬಂದೆ. ಆಯ್ಕೆ ಮಾಡ್ಕೊಂಡು ಬಂದಿಂದ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡಿಕೊಂಡೇ ಬಂದೆ ನನ್ನ ಕೈಲಾದಷ್ಟು. ಬಟ್ಟು ನಾನೊಬ್ಬ ಸದಸ್ಯನಾಗಿ ಏನೂ ಮಾಡೋಕ್ಕಾಗ್ದಿದ್ದು ಆಗಿದ್ದಿರಲಿಲ್ಲ.
ಈಗ ಅಧ್ಯಕ್ಷ ಸ್ಥಾನ ತಾವೆಲ್ಲ ಸೇರಿ ಈ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹಾಗೂ ನನ್ನ ಮೀಡಿಯಾ ಮಿತ್ರರೆಲ್ಲ ಸೇರಿ ನನ್ನನ್ನು ಅಧ್ಯಕ್ಷ ಸ್ಥಾನ ಕೂರಿಸಿದ್ದೀರಾ. ಅಲ್ಲಿ ನನ್ನ ಕ ಕೆಲಸ ಏನಿದೆ ಅಂತ ಫಸ್ಟ್ ಅರ್ಥಕೊಂಡು ಒಳ್ಳೆ ಕಾರ್ಯಕ್ರಮ ಕೊಡೋಣ. ಅದು ಮೊದಲಿಗೆ ಒಂದು ಮಕ್ಕಳ ಮತ್ತು ವಿಶೇಷ ಚೇತನರ ಒಂದು ಗ್ರಾಮ ಸಭೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ಮಾಡಿದೆ, ಅದರಲ್ಲಿ ಯಶಸ್ವಿ ಆಯಿತು. ಈ ಥರ ಯಾವುದಾದ್ರೂ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡೋಣ ಅಂತ ನಾವೆಲ್ಲ ಚರ್ಚೆ ಮಾಡಿದಾಗ ನನಗೆ ಒಳ್ಳೆ ಪಿ ಡಿ ಒ ರಮೇಶ್ ಅವರು ಅಂತ ಒಳ್ಳೆ ಪಿ ಡಿ ಒ ಸಿಕ್ಕಿದ್ರು, ಮತ್ತು ಸುಬ್ರಹ್ಮಣ್ಯ ಸರ್ ಅಂತ ಕಾರ್ಯದರ್ಶಿಗಳು ಸಿಕ್ಕಿದ್ರು. ಮತ್ತು ಎಲ್ಲ ಟೀಮನ್ನು ಒಗ್ಗೂಡಿಸ್ಕೊಂಡು ನನ್ನ ಹತ್ತೊಂಬತ್ತು ಇಪ್ಪತ್ತು ಜನ ಸದಸ್ಯರುಗಳನ್ನ ಒಗ್ಗೂಡಿಸ್ಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಸಿ ಕೆ ಚಿನ್ನಪ್ಪನವ್ರು ಇರ್ಬೋದು, ನಮ್ಮ ಎ ಪಿ ಎಮ್ ಸಿ ಮಾದೇವಣ್ಣವ್ರು ಇರ್ಬೋದು, ನಮ್ಮ ಬಾಡ್ರಳ್ಳಿ ಲೋಕೇಶ್ ಅಣ್ಣವ್ರು ಇರ್ಬೋದು, ನಮ್ಮ ರಘು ಅಣ್ಣವ್ರು ಇರ್ಬೋದು, ಇವರೆಲ್ಲರ ಒಂದು ಇದರಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಈ ಪಂಚಾಯಿತಿಯಲ್ಲಿ ಏನು ಮಾಡ್ಬೋದು ಅಂತ ಚರ್ಚೆ ಮಾಡಿದಾಗ ಈ ಥರ ಈ ಥರ ಈ ಥರ ಕಾರ್ಯಕ್ರಮಗಳು ಮಾಡ್ಬೋದು ಅಂತ ಅವರು ಸಲಹೆ ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ನಾನು ಇವತ್ತು ಈ ಕಾರ್ಯಕ್ರಮ ಮಾಡೋದಕ್ಕೆ ನನ್ನ ಇವರು ಎಮ್ ಎಮ್ ಎಸ್ ಡಬ್ಲ್ಯೂ ಅವರು ಮತ್ತು ವಿ we are W ಅವರು ಇವರೆಲ್ಲ ಸೇರಿಕೊಂಡು ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಮೊದಲನೇ ಬಾರಿಗೆ ಈ ಆ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಲಿ ಇನ್ನೂ ಅತಿ ಹೆಚ್ಚಿನ ಏನು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಕೆಲಸಗಳು ಬಾಕಿ ಇದೆ, ಏನು ಮಾಡಿದ್ರೆ ಒಳ್ಳೆ ಹೆಸರು ಬರುತ್ತೆ, ಆಮೇಲೆ ಜನನೂ ಮೆಚ್ಚೋಂಥ ಕೆಲಸ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ನಾನೊಂದು ಯೋಜನೆ ಹಾಕ್ಕೊಂಡಿದ್ದೀನಿ ಸರ್. ಮುಂದಿನ ಮುಂದಿನ ಯೋಜನೆಗಳು ನಾನು ಒಂದು ಕೆಲವು ಗ್ರಾಮಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಫಸ್ಟು ಯಾವ ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ ಆ ಗ್ರಾಮಕ್ಕೆ ವಿಶೇಷ ಒತ್ತು ಕೊಟ್ಟು ಒಳಚರಂಡಿ ಕಾರ್ಯ ಕಾಮಗಾರಿಗಳನ್ನು ಮಾಡಬೇಕು ಅನ್ನೋದು ಒಂದು. ಎರಡನೇದಾಗಿ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ವ್ಯಾಪ್ತಿಯಲ್ಲಿ ಈಗ ಈಗಾಗಲೇ ಬೆಂಗಳೂರು ನಗರದ ಅತ್ಯಂತ ಕಳ್ಳತನಗಳು ಮತ್ತು ಅಹಿತಕರ ಘಟನೆಗಳು, ಬೇರೆ ಚಟುವಟಿಕೆಗಳು ತುಂಬ ಆಗಿದೆ. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅದು ಆಗಬಾರ್ದು ಅಂತ ಒಂದೇ ನಿಟ್ಟಿನಿಂದ ನಾನು ಎಲ್ಲ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮ ಪಂಚಾಯಿತಿಯ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳಿಗೂ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡಬೇಕು ಅನ್ನೋದು ಒಂದು ಮೊದಲನೇ ಆದ್ಯತೆ. ಎರಡನೇದು, ಕುಡಿಯೋ ನೀರಿಗೆ ತುಂಬ ತೊಂದರೆ ಆಗಿತ್ತು. ಈಗ ಜಲಜೀವನ ಜೀವನವರು ಸರಿಯಾದ ವ್ಯವಸ್ಥಿತವಾಗಿ ಕಾಮಗಾರಿ ಮಾಡ್ತಾಯಿಲ್ಲ. ಅವ್ರನ್ನ ಒಂದು ಮೀಟಿಂಗ್ ಕರೆದು ಅವರಿಗೆ ಕೆಲವು ಸೂಚನೆಗಳನ್ನ ಕೊಟ್ಟು ಕುಡಿಯೋ ನೀರು ಅತಿ ಶೀಘ್ರದಲ್ಲಿ ಎಲ್ಲ ಊರಲ್ಲಿ ತಲುಪಬೇಕು ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಸಾಕಷ್ಟು ಕಾರ್ಯಕ್ರಮಗಳು, ಸ್ವಚ್ಛತೆಗೆ ಮೊದಲ ಆದ್ಯತೆ. ಈಗಾಗಲೇ ಒಂದು ಗಾಡಿ ತಗೊಂಡಿದ್ವಿ. ಈಗ ನಾವು ಬಂದಮೇಲೆ ಈಗ ಒಂದು ಯಾವುದೋ ಒಂದು ವಿಶೇಷವಾದ ಒಂದು ಕಂಪ್ನಿಯಿಂದ ಫ್ರೀಯಾಗಿ ಸ್ಪಾನ್ಸರ್ ಮಾಡ್ತಾಯಿದ್ದಾರೆ ಒಂದು ದೊಡ್ಡ ಗಾಡಿ, ಏನು ಕಸದ ಗಾಡಿನ. ಹಾಗಾಗಿ ನಮ್ಮ ಇಡೀ ಗ್ರಾಮ ಪಂಚಾಯತಿನ ಕಸ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋದು ನನ್ನ ಆದ್ಯತೆ ಸರ್.
ಇವತ್ತಿನ ದಿವಸ ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ನಮ್ಮ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿ ಮತ್ತು ಪುರಸಭೆಗಳನ್ನೊಳಗೊಂಡಂತೆ ನಮ್ಮ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಾಧನ ಸಲಕರಣೆಗಳನ್ನ ವಿತರಣೆ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ವಿ. ಈ ಸಾಧನ ಸಲಕರಣೆಗಳನ್ನ ಕೊಡಿಸೋದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ we are ಡಬ್ಲ್ಯೂಗಳು, ಅದೇ ರೀತಿ ನಗರ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ನಗರ ಪುನರ್ವಸತಿ ಕಾರ್ಯಕರ್ತರು ಎಲ್ಲರೂ ಸಹ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಫಲಾನುಭವಿಗಳಿಗೆ ಯಾರ್ಯಾರಿಗೆ ಏನೇನು ಸಾಧನ ಸಲಕರಣೆಗಳ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಪಟ್ಟಿ ಮಾಡಿ ನಮಗೆ ತಂದುಕೊಟ್ಟಂಥ ಸಮಯದಲ್ಲಿ ನಾವು ಅಲಿಮ್ಕೋ ಅವರ ಮೊರೆ ಹೋಗಿ ಈ ಥರ ನಮಗೆ ಸಾಧನ ಸಲಕರಣೆಗಳು ಬೇಕು ಅಂತೇಳಿ ಕೇಳಿದಾಗ ಅವರು ಎಲ್ಲರಿಗೂ ಸಹ ಯಾವ್ಯಾವ ರೀತಿ ಸಾಧನ ಸಲಕರಣೆಗಳು ಬೇಕಾಗಿದೆಯೋ, ಕೆಲವರಿಗೆ ಮೋಟ್ರೈಸರ್ ಟ್ರೈಸೈಕಲ್ ಆಗಿರ್ಬೋದು, ಸ್ಟಿ ವಾಕಿಂಗ್ ಸ್ಟಿಕ್ಸ್ ಆಗಿರ್ಬೋದು, ನಮಗೆ ಊರುಗೋಲುಗಳಾಗಿರ್ಬೋದು ಮತ್ತು ಶ್ರವಣ ಸಾಧನ, ಈ ಎಲ್ಲ ಸಾಧನ ಸಲಕರಣೆಗಳನ್ನ ನಮ್ಮ ಅಲಿಮ್ಕೋ ಸಂಸ್ಥೆ ಸಂಸ್ಥೆ ವತಿಯಿಂದ ಒದಗಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವಿಶೇಷ ಚೇತನರು ಸ್ವಾವಲಂಬಿಗಳಾಗಬೇಕು, ಅವರ ಸ್ವಂತ ದುಡಿಮೆಯಿಂದ ಅವರ ಜೀವನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಹೊಲಿಗೆ ಯಂತ್ರವನ್ನು ಸಹ ಕೊಟ್ಟು ನಮ್ಮ ವಿಶೇಷ ಚೇತನರನ್ನು ಪ್ರೋತ್ಸಾಹಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಸಾಥ್ ಕೊಟ್ಟಂಥ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಮ್ಮ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ಮತ್ತು ನಮ್ಮ ಸುರಜಕ್ನಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಈ ಮುಖೇನ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಎಲ್ಲ ಸೌಲಭ್ಯಗಳನ್ನ ನಮ್ಮ ವಿಶೇಷ ಚೇತನರು ಸದುಪಯೋಗ ಪಡ್ಕೊಬೇಕು. ಇನ್ನು ಮುಂದೆ ಯಾರಿಗಾದರೂ ಈ ಉಪಯೋಗಗಳು ಬೇಕಿದ್ದಲ್ಲಿ ನಮ್ಮ we are ಡಬ್ಲ್ಯೂಸ್ ಮತ್ತು you are ಡಬ್ಲ್ಯೂಸು ಮತ್ತು ತಾಲೂಕು ಮಟ್ಟದಲ್ಲಿ ನಮ್ಮನ್ನು ಸಹ ಒಂದು ಕರೆ ಮಾಡಿ ಕೇಳ್ಕೊಂಡು ಉಪಯೋಗ ಪಡ್ಕೊಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.